ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. ಎಲ್ಲರಿಗೆ ನಮಸ್ಕಾರ. ನಾವು ರೈಸ್ ಆಫ್ ಹ್ಯೂಮ್ಯಾನಿಟಿ ಅಂತೇಳಿ ಒಂದು ಟ್ರಸ್ಟ್ ನಿರ್ಮಾಣ ಮಾಡೀವಿ. ಅದಕ್ಕೆ ನಾನು ಅಧ್ಯಕ್ಷನಾಗಿ ಆಯ್ಕೆ ಆಗಿವಿ. ನಾವಿವತ್ತು free eye camp, blindness awareness camp ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಸ್ಟಾರ್ಟ್ ಮಾಡೀವಿ. ಇದು ಐದು ಗಂಟೆ ಸಂಜೆನೆ ಸಂಜೆ ಐದು ಗಂಟೆವರೆಗೆ ಇರ್ತತೆ. ಇವಾಗ ಟೈಮ್ ಒಂದು ಗಂಟೆ ಆಗೈತೆ. ಐದ್ನೂರಕ್ಕಿಂತ ಜಾಸ್ತಿ ಪೇಷಂಟ್ಸ್ ಎಲ್ಲ ಬಂದಾರ ಚೆಕಪ್ಗೆ. ಅದ್ರಾಗ ನಲ್ವತ್ತು ಜನ ಆಪರೇಷನ್ಸ್ಗೆ ಎಲಿಜಿಬಲ್ ಆಗ್ಯಾರ. ಅವ್ರಿಗೆ ನಾಳೆನೇ ಡೇಟ್ ಐತೆ ಆಪರೇಷನ್ ಮಾಡ್ಸಕ. ಇನ್ನ ಸಂಜೆವರೆಗೆ ಎಷ್ಟು ಬರ್ತದೆ ಅವ್ರಿಗೆ ಫ್ರೀ ಆಪರೇಷನ್ ವ್ಯವಸ್ಥೆ ಮಾಡಿಸ್ತೀವಿ ನಾವು. ಇಲ್ಲಿ ಬಾಬು ಚೌಕ್, ಹೋಲ್ ಬಜಾರ್ ಬಾಬು ಚೌಕ್ನಾಗ ನಮ್ದು ಆಫೀಸ್ ಐತೆ. ಅಲ್ಲೇ ಮುಂದೆ ಆಫೀಸ್ ಮುಂದೆ ಅದು ಎಲ್ಲ I camp ಅವ್ರದ್ದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡೀವಿ ನಾವು. ಇನ್ನ ನಮ್ ಬರೋ ದಿನಗಳ ಮುಂದೆ ಇನ್ನ ಏನೇನ್ ಬಡವರಿಗೆ ಸಹಾಯ ಆಗ್ತದೆ ಅದ್ರ ಪ್ಲಾನ್ ಮಾಡಿ ನಾವೆಲ್ಲ ಸದಸ್ಯರು ಎಲ್ಲರೂ ನಾವು ಜೊತೆಗೆ ಸೇರಿ, ನಮ್ ದೊಡ್ಡವರ ಇದಾರ, ನಮ್ಮ ಹುಮಾಯೂನ್ ಖಾನ್ ಇದಾರ, ನಮ್ ದಾದಾ ಸಾರ ಇದಾರ, ಮತ್ತೆ ನಮ್ಮ ಯೂನುಸ್ ಚಾಚಾ ಇದಾರ, ಮತ್ತೆ ನಮ್ ತಿಮ್ಮಣ್ಣಗೌಡ ಅಣ್ಣ ಇದಾರ, ಇಲ್ಲಿ ಸೈಫುಲ್ಲಾ ಅಣ್ಣ ಇದಾರ. ಇನ್ನ ನಮ್ಮ ಮುಂದೆ ನಾಗರಾಜ್ ಅಣ್ಣ ಬಂದು ಹೋದ್ರು, ಇನ್ನೊಂದ್ ದೊಡ್ಡವರ ಇದಾರ. ಬಹಳ ನಮ್ಮ ಮೇಲೆ ಎಲ್ಲರದು ಆಶೀರ್ವಾದ ಐತೆ, ನಮ್ಗೆ ಆಶೀರ್ವಾದ ಐತೆ ನಮ್ಮ ಮೇಲೆ ಲೀಡರ್ದು. ಮುಂದೆ ಬರೋ ದಿನಗಳಾಗ ಏನೇನ್ ಬಡವರಿಗೆ ಸೌಲಭ್ಯ ಸಿಗ್ತದೆ ನಾವೆಲ್ಲ ಅವ್ರಿಗೆ ತಲುಪ್ಸ್ ತಲುಪ್ಸಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆದಷ್ಟು ನಾವು ಏನೈತೆ ಸೊಸೈಟಿಗೆ ಕೆಲಸ ಮಾಡ್ತೀವಿ
ಎಷ್ಟು ವರ್ಷ ನಿಂಚ ನಡಕತ್ತವ?
ಸರ್. ನಾವು ಬಹಳ ದಿವಸನಿಂದ ಮಾಡಕತ್ತೀವಿ ಸರ್. ನಮ್ ಪರ್ಸನಲ್ ನಂದು ಕೇಳಿದ್ರೆ ನಾವು ನಮ್ ತಾತ, ನಮ್ಮ ಅಪ್ಪ, ನಮ್ಮ ಮಾವ, ನಾವು ನಾಲ್ಕು ಜನರೇಷನ್ ಇಂದ ಸರ್ವಿಸೇ ಮಾಡಕತ್ತೀವಿ. ಮತ್ತೆ ನಮ್ ಫ್ರೆಂಡ್ಸ್ ಇದಾರ, ಅವ್ರು ಕೂಡ ಸಹಾಯ ಮಾಡ್ತಾ ಇದೀವಿ. ಅವ್ರೆಲ್ಲರೂ ಅವ್ರ ಸಾಧ್ಯನ ಎಷ್ಟಾಗ್ತತೆ ಎಲ್ಲರೂ ಅವ್ರ ಕೈ ಕೈದಾಗ ಮಾಡ್ಕೊಂಡ್ ಬರ್ತಾ ಇದಾರೆ, ಎಲ್ಲಾರು ಬರ್ತಾ ಇದಾರ. ಇವಾಗ ನಾವೇನ್ ನಿರ್ಧಾರ ಮಾಡಿವಿ, ನಾವು ಒಬ್ರು ಮಾಡಿದ್ದೆ ಸಾಧ್ಯ ಎಷ್ಟ ಒಂದ್ ಹತ್ತು ಜನಕ್ಕೆ ಸಾಧ್ಯ ಮಾಡಕ್ಕ. ಎಲ್ಲಾರು ಸೇರಿ ಮಾಡಿದ್ರೆ ಒಂದ್ ಒಗ್ಗಟ್ಟಿಗೆ ಮಾಡಿದ್ರೆ ದೊಡ್ಡದು ಇದು ಪ್ರಮಾಣ ಮಾಡ್ಬೋದು. ನೀವು ಈಗ ಮುಂದೆ ಸ್ಕೂಲ್ನಾಗ ಒಂದ್ ನಮ್ದು ಶಿಕ್ಷೆ ಐತೆ. ನಮ್ಮ ಅಣ್ಣ ಕೂಡ ಮುಂದೆ ಒಂದ್ಸರಿ ನಮ್ಗೆ ಹೇಳಿದ್ರು, ಒಂದ್ ಕಟ್ಗೆ ಮುರಿಯಕ್ಕ ಈಸಿ, ಅದೇ ನಮ್ಮ ಹತ್ತು ಕಟ್ಟಿಗೆ ನಾವು ಜೊತೆಗೆ ಇಟ್ಕೊಂಡು ಮುರಿಯಕ್ಕ ಅದು ಸಾಧ್ಯ ಅಲ್ಲ, ಮುರಿಯಕ್ಕ ಬಹಳ ಕಷ್ಟ ಆಗ್ತದೆ. ಅದಕ್ಕೆ ನಾವು ಒಗ್ಗಟ್ಟಕ್ಕಾಗಿ ಎಲ್ಲ ಸೇರಿ ನಾವು ಕೆಲಸ ಮಾಡಕತ್ತೀವಿ. ಇನ್ನ ಮುಂದೆ ನಾವು ಎರಡು ಆಂಬುಲೆನ್ಸ್ ತಗೊಂಡಿವಿ. ಆ ಆಂಬುಲೆನ್ಸ್ ನಾವ್ ಹೆಂಗಂದ್ರೆ ಎಲ್ಲ ಫ್ರೀ ಸರ್ವಿಸ್ ಕೊಡ್ತಾ ಇದೀವಿ ಸರ್. ಮತ್ತೆ ಅದು ವೈಕುಂಠ ವ್ಯಾನ್ ಮಾಡಿವಿ, ಜನಾಜ ವ್ಯಾನ್ ಮಾಡಿವಿ, ಮತ್ತೆ ಫ್ರೀಸರ್ಸ್ ಇಟ್ಟಿವಿ. ಜನಗೆ ಏನೈತೆ ನಮ್ ತರ ಟ್ರಸ್ಟ್ ವತಿಯಿಂದ, ರೈಸ್ ಆಫ್ ಹ್ಯೂಮ್ಯಾನಿಟಿ ಟ್ರಸ್ಟ್ ವತಿಯಿಂದ ಎಲ್ಲ ಏನೈತೆ ಮುಂದೆ ಫ್ರೀ ಫ್ರೀ ಸರ್ವಿಸ್ ಕೊಡ್ತೀವಿ. ಅದು ಇಪ್ಪತ್ತೇಳನೇ ತಾರೀಕು ನಾವು ಆಫೀಸ್ ಉದ್ಘಾಟನೆ ಐತೆ, ಅವಾಗಿಂದ ಎಲ್ಲ ಸರ್ವಿಸ್ ಸ್ಟಾರ್ಟ್ ಮಾಡ್ತೀವಿ ಸರ್. ಡ್ರೈವಿಂಗ್ ಸ್ಕೂಲ್ ಕೂಡ ನಮ್ಮ ಹುಡುಗರಿಗೆ, ಬಡವರು ಹುಡುಗರಿಗೆ ಆಗ್ಲಿ ಹುಡುಗರಿಗೆ ಆಗ್ಲಿ, ಯಾರು ಡ್ರೈವಿಂಗ್ ಅವ್ರ ಇಷ್ಟ ಐತೆ ಅವ್ರಿಗೆ ಫ್ರೀ ಡ್ರೈವಿಂಗ್ ಮತ್ತೆ ಲೈಸೆನ್ಸ್ ಕೂಡ ಮಾಡಿ ಕೊಡ್ತೀವಿ. ಇನ್ನು ಅನೇಕ ನಮ್ಮ ಪ್ರೋಗ್ರಾಮ್ಸ್ ಇದಾವ, ಮುಂದೆ ಬರೋ ದಿನಗಳಾಗ ಅದು ಏನೈತೆ ನಾವು ಅಪ್ಲಿಕಬಲ್ ಮಾಡ್ತೀವಿ ಸರ್. ಇದು ಸೇವೆ ಎಲ್ಲ ಏನ್ ಬರುತ್ತೆ ಎಲ್ಲ ಫ್ರೀ ಆಫ್ ಕಾಸ್ಟ್. ಯಾರನ ಅದು ಎಲ್ಲ ಜಾತಿ ಯಾರನ ಬಂದು ಅದು ಯೂಸ್ ಮಾಡ್ಬೋದು. ಅದು ಏನೈತೆ ಅದ್ರದ್ದು ಸೌಲಭ್ಯ ಉಪಯೋಗಿಸಬಹುದು ಅವ್ರು ಎಲ್ಲರೂ ಸೇರಿ. ಇದಕ್ಕೆ ಏನಿರಲ್ಲ, ಎಲ್ಲ ಸೆಕ್ಯುಲರ್ ಇರ್ತದೆ. ಇದು ಏನ ಪರ್ಟಿಕ್ಯುಲರ್ ಕ್ಯಾಸ್ಟ್ ಯಾವ್ದು ಪರ್ಟಿಕ್ಯುಲರ್ ವ್ಯಕ್ತಿಗೆ ಇರಲ್ಲ, ಎಲ್ಲ ಸೆಕ್ಯುಲರ್ ಇರ್ತದೆ. ಎಲ್ಲರಿಗೆ ಇದು ಸೌಲಭ್ಯ ಸಿಗ್ತದೆ.
ಇವತ್ತು ಬಳ್ಳಾರಿ ನಗರದ ಕೌಲ್ಬಾರ್ ಪ್ರದೇಶದಲ್ಲಿ ರೈಸ್ ಆಫ್ ಹ್ಯೂಮಾನಿಟಿ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿರೋ ಇಂದಿನ ಈ ನೇತ್ರ ಉಚಿತ ನೇತ್ರ ತಪಾಸಣೆ ಫ್ರೀ eye checkup ಕ್ಯಾಂಪಲ್ಲಿ ನಿಜವಾಗ್ಲೂ ಹೆಮ್ಮೆ ಆಗ್ತದೆ, ಶ್ಲಾಘನೀಯ. ನೂರಾರು ಜನರು ಜಾತಿ ಪಕ್ಷ ಭೇದ ಭಾವನೆ ಬಿಟ್ಟು ನಾವೆಲ್ಲರೂ ಮಾನವರು ಅಂತೇಳಿ ಇವ್ರೇನ್ ಟ್ರಸ್ಟ್ ಆಸಿಫ್ ಇರ್ಬೋದು, ಸಿದ್ದಿಕ್ ಇರ್ಬೋದು, ಮನ್ಸೂರ್ ಇರ್ಬೋದು, ಮೂಸಾ ಇರ್ಬೋದು, ಅನೇಕ ಜನರು, ದಾದಾ ಸಲ್ಮಾನ್, ಅನೇಕ ಯುವಕರು ಒಂದು ದೊಡ್ಡ ಒಂದು ಇತಿಹಾಸನ ರಚನೆ ಮಾಡಕ್ ಹೋಗ್ತಾರೆ. ಇದೇನಂತ ಹೇಳಿದ್ರೆ ಸುಮಾರು ನಾನ್ ನೋಡಿದಾಗ ಒಂದು ಐನೂರರಿಂದ ಆರ್ನೂರು ಜನರು ಇವತ್ತು ನೇತ್ರ ತಪಾಸಣೆ ಮಾಡ್ತಿದ್ದಾರೆ. ಅದರಲ್ಲಿ ಅನೇಕ ಜನರು ಆಪರೇಷನ್ ಅದು ಮತ್ತೆ ನಾಳೆ ಅಥವಾ ನಾಳೆ ಡಾಕ್ಟರ್ ಟೈಮ್ ಕೊಡ್ತಾರೆ. ಇದೊಂದು ನಗರ ಏನ್ ಶಾಂತಿಪ್ರಿಯ ನಗರಿ ಅಂತ ಹೇಳ್ತಾರೆ, ಅದಕ್ಕೊಂದು ಮಾದರಿ ಆಗಿದ್ದಾರೆ, ಉದಾಹರಣೆ ಅಂತ ಹೇಳಿದ್ರೆ ಎಲ್ಲ ಸಮಾಜದವ್ರನ್ನ ಒಗ್ಗೂಡಿಸಿ ಅದ್ರಲ್ಲಿ ಯಾರು ದೊಡ್ಡವರು, ಯಾರು ಶ್ರೀಮಂತರು, ಯಾರು ಬಡವರು ನೋಡದೆ ಎಲ್ಲ ಬಡವರಿಗೆ ಒಳ್ಳೆ ಸಹಾಯ ನೀಡ್ತಿದ್ದಾರೆ. ಮ- ಜೊತೆಯಲ್ಲಿ ಎರಡು ಆಂಬ್ಯುಲೆನ್ಸ್ ದಿನಗಳನ್ನ ಅದನ್ನು ನಮ್ಮ.